ನಮಸ್ಕಾರ ಸ್ನೇಹಿತರೆ, Nandana kalarava ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ವೇದವ್ಯಾಸರ ಮಹಾಭಾರತ ಇದೆಯಲ್ಲ, ಅದು ತಿಳಿದಷ್ಟು ಅರಿತಷ್ಟು ಮುಗಿಯದ ಜ್ಞಾನಸಾಗರ. ಅದರಲ್ಲಿ ಬರುವ ಪ್ರತಿಯೊಂದು ಕತೆಗಳು, ಉಪಕತೆಗಳು, ಪಾತ್ರಗಳು ನಮಗೆ ನೀತಿಯನ್ನು, ಧರ್ಮ ಸೂಕ್ಷ್ಮವನ್ನು ತಿಳಿಸುತ್ತವೆ. ಈ ದಿನ ನಾನು ನಿಮಗೆ ರಾಕ್ಷಸ ಗುರುವಿನ ಪುತ್ರಿಗೂ ಮತ್ತು ದೇವಗುರುವಿನ ಪುತ್ರನಿಗೂ ಆದ ಪ್ರೇಮಾಂಕುರದ ಕಥೆಯನ್ನು ತಿಳಿಸಲಿದ್ದೇನೆ. ಅಂದು ಸ್ವರ್ಗಾಧಿಪತಿ ಇಂದ್ರ ತುಸು ಹೆಚ್ಚೇ ಚಿಂತಿತನಾಗಿದ್ದ. ಏಕೆಂದರೆ ದೇವದಾನವರ ಕದನದಲ್ಲಿ ದಾನವರು ಅದೆಷ್ಟೇ ಬಾರಿ ಹತರಾದರೂ ಶುಕ್ರಾಚಾರ್ಯರ ಮೃತ ಸಂಜೀವಿನಿ ವಿದ್ಯೆಯಿಂದ ಮತ್ತೆ ಮತ್ತೆ ಜೀವ ಪಡೆದು ಮೇಲೆದ್ದು ಬರುತ್ತಿದ್ದರು. ಈ ರಾಕ್ಷಸ ಸಂತತಿಯನ್ನು ನಾಶ ಮಾಡೋದು ಹೇಗೆ ಅನ್ನೋದು ತಿಳಿಯದೆ ಚಿಂತಿತನಾದ ದೇವೇಂದ್ರ. ಈಗ ಅವನಿಗೊಂದು ಪರಿಹಾರ ಬೇಕಿತ್ತು. ಅದಕ್ಕಾಗಿ ಸ್ವರ್ಗಾಧಿಪತಿ ದೇವೇಂದ್ರ ಎಲ್ಲ ದೇವತೆಗಳನ್ನು ಸಭೆ ಕರೆದು ಅದಕ್ಕೊಂದು ಪರಿಹಾರವನ್ನು ಕಂಡುಹಿಡಿಯಲು ಮುಂದಾದ. ಅದಕ್ಕಾಗಿ ದೇವತೆಗಳ ಬಣದಿಂದ ಯಾರಾದರೊಬ್ಬರು ರಾಕ್ಷಸರ ಗುರು ಶುಕ್ರಾಚಾರ್ಯರ ಬಳಿ ಮೃತ್ಯು ಸಂಜೀವಿನಿ ವಿದ್ಯೆ ಕಲಿತು ಬರಬೇಕೆಂದು ಆದೇಶ ಹೊರಡಿಸಿದ. ಆದರೆ ಅದು ಅಷ್ಟು ಸುಲಭವಾದ ವಿಚಾರವಾಗಿರಲಿಲ್ಲ. ಏಕೆಂದರೆ ದಾನವರ ಗುರು ದೇವತೆಗಳಿಗೆ ಆ ವಿದ್ಯೆಯನ್ನು ಬೋಧಿಸುವುದಕ್ಕೆ ಒಪ್ಕೊಳ್ತಾರಾ? ಅಕಸ್ಮಾತ್ ಒಪ್ಪಿಕೊಂಡ್ರೂ ದಾನವರು ಸುಮ್ಮನೆ ಬಿಡ್ತಾರಾ? ಖಂಡಿತ ಇಲ್ಲ. ಮತ್ತು ಶತ್ರುಪಾಳ್ಯದಲ್ಲಿ ನಿಂತು ಆ ವಿದ್ಯೆಯನ್ನು ಸಂಪಾದಿಸಿ ಬರುವವರಾದರೂ ಯಾರು ಎಂಬ ಚರ್ಚೆ ದೇವತೆಗಳಲ್ಲೇ ಶುರುವಾಯಿತು. ಆಗ ಕಟ್ಟುಮಸ್ತಾದ ದೇಹವನ್ನು ಹೊಂದಿದ ಮತ್ತು ಗಂಭೀರ ಮುಖಮುದ್ರೆಯ ತರುಣನೊಬ್ಬ, ನಾನು ಹೋಗ್ತೀನಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತರ್ತೀನಿ ಎಂದು ಮುಕ್ತ ಕಂಠದಿಂದ ಘೋಷಿಸಿದ. ಅವನು ಮತ್ಯಾರೂ ಅಲ್ಲ, ದೇವಗುರು ಬೃಹಸ್ಪತಿಯ ಏಕಮೇವ ಪುತ್ರ ಕಚದೇವ. ಯಾರ ಮಾತಿಗೂ ಕಿವಿಗೊಡದ ಕಚದೇವ ತಂದೆ ಬೃಹಸ್ಪತಿ ಮತ್ತು ದೇವೇಂದ್ರನಿಗೆ ವಂದನೆಗಳನ್ನು ಸಲ್ಲಿಸಿ ಭೂಲೋಕದಲ್ಲಿರುವ ಶುಕ್ರಾಚಾರ್ಯರ ಆಶ್ರಮದತ್ತ ಹೊರಟೇ ಬಿಟ್ಟ. ಯಾರಾದರೂ ವಿದ್ಯಾದೇಯಿ ಅಂತ ಬಂದಾಗ ಒಪ್ಪಿಕೊಳ್ಳದೇ ಇರೋದು ಋಷಿ ಪದ್ಧತಿಯಲ್ಲ, ಅದು ಶತ್ರು ಆದರೂ ಸರಿ. ಮತ್ತು ಶಿಷ್ಯನನ್ನು ಪರೀಕ್ಷಿಸಿ ಅವನಿಗೆ ವಿದ್ಯೆಯನ್ನು ಪಡೆಯುವ ಅರ್ಹತೆ, ಶಕ್ತಿ ಇದೆ ಅನ್ನೋದನ್ನು ಖಚಿತಪಡಿಸಿಕೊಂಡ ಮೇಲಷ್ಟೇ ಅವನಿಗೆ ನಿಗದಿಪಡಿಸಿದ ವಿದ್ಯೆಯನ್ನು ಕಲಿಸುವ ಪರಿಪಾಠವಿತ್ತು. ಅದರಂತೆ ಶುಕ್ರಾಚಾರ್ಯರು ಕಚದೇವನಿಗೆ ತಮ್ಮ ಆಶ್ರಮದಲ್ಲಿ ಉಳಿಯುವ ವ್ಯವಸ್ಥೆ ಮಾಡುವುದರ ಜೊತೆಗೆ ಅವನ ಕೆಲಸಗಳ ಪರಿಧಿಗಳನ್ನು ನಿಗದಿಪಡಿಸಿದರು. ಈ ರಾಕ್ಷಸ ಗುರು ಶುಕ್ರಾಚಾರ್ಯರ ಏಕಮೇವ ಪುತ್ರಿ ದೇವಯಾನಿ ಅಪ್ರತಿಮ ಸುಂದರಿ.
ಕಗ್ಗತ್ತಲಲ್ಲಿ ಕೋಲ್ಮಿಂಚೊಂದನ್ನು ಕಂಡಂತಾಗಿತ್ತು ದೇವಯಾನಿಗೆ. ದೈತ್ಯ ದಾನವರ ಮಧ್ಯದಲ್ಲಿ ಕಚದೇವ ದೇವಯಾನಿಗೆ ವಿಶೇಷವಾಗಿ ಕಂಡ. ಸಹಜವಾಗೇ ದೇವಯಾನಿ ಕಚದೇವನಲ್ಲಿ ಆಕರ್ಷಿತಳಾದಳು. ಅವನನ್ನು ಕಂಡಾಗಲೆಲ್ಲ ಅದೇನೋ ಪುಳಕ, ಅದೆಂಥದೋ ದಿವ್ಯಾನುಭೂತಿ. ಇದರ ಪರಿವೇರದ ಕಚದೇವ ನಿತ್ಯ ಆಶ್ರಮದ ಗೋವುಗಳನ್ನು ಮೇಯಿಸುವುದು ಮತ್ತು ಆಶ್ರಮದ ಆಗುಹೋಗುಗಳನ್ನು ನೋಡಿಕೊಳ್ಳುವ ಕಾರ್ಯದಲ್ಲಿ ಮಗ್ನನಾಗಿದ್ದ. ಅವನನ್ನು ಕಾಣೋದರಲ್ಲಿ ಅದೆಂಥದೋ ಆನಂದವನ್ನು ಪಡೆಯುತ್ತಿದ್ಲು ದೇವಯಾನಿ. ದಿನ ಕಳೆದಂತೆ ಅವಳಲ್ಲಿ ಕಚದೇವನ ಬಗ್ಗೆ ಗಾಢವಾದ ಪ್ರೇಮ ಶುರುವಾಯಿತು. ಅವರಿಗೂ ಸಮ್ಮತವೇ ಎನ್ನುವಂತೆ ಇದನ್ನ ಗಮನಿಸಿಯೂ ಗಮನಿಸದಂತೆ ಇದ್ದರು ದಾನವಗುರು ಶುಕ್ರಾಚಾರ್ಯ. ಕಚದೇವನಿಗೋ ತನ್ನ ಗಮ್ಯವನ್ನು ಆದಷ್ಟು ಬೇಗ ಸೇರುವ ತವಕ. ಅವನ ಲಕ್ಷ್ಯ ಅವನ ಗುರಿಯ ಕಡೆಗೆ ಮಾತ್ರ. ಆದರೆ ಇದನ್ನ ಕಂಡ ಶುಕ್ರಾಚಾರ್ಯರ ಇತರ ಶಿಷ್ಯರಿಗೆ ಸಹಜವಾಗಿ ಈರ್ಷ್ಯೆ ಶುರುವಾಯಿತು. ಅಲ್ಲ, ಇವನು ನಮ್ಮ ಗುರುಪುತ್ರಿ ಮತ್ತು ಮೃತ್ಯು ಸಂಜೀವಿನಿ ಎರಡನ್ನೂ ಆರಿಸಿಕೊಂಡು ಹೋಗ್ತಾ ಇದ್ದಾನಲ್ಲ ಅನ್ನೋ ಹೊಟ್ಟೆ ಕಿಚ್ಚು ಅವರಿಗೆ. ಅವರು ಇನ್ನು ತಡ ಮಾಡಲಿಲ್ಲ. ಅದು ಹೇಗಾದ್ರೂ ಸರಿ ಕಚದೇವನನ್ನು ಮುಗಿಸಲೇಬೇಕು ಅನ್ನೋ ಸಂಚನ್ನು ರೂಪಿಸಿದರು. ಅವತ್ತು ಅದೇಕೋ ದೇವಯಾನಿಯ ಮನಸ್ಸು ತಲ್ಲಣಗೊಂಡಿತ್ತು. ಮನದಲ್ಲಿ ಅರಿಯದ ಭಯ. ಬೆಳಗ್ಗೆ ಸಮಿತ್ತುಗಳಿಗಾಗಿ ಕಾಡಿಗೋದ ಅವಳ ಪ್ರೀತಿಯ ಕಚ ಸಂಜೆಯಾದರೂ ಮರಳಿ ಬಂದಿರಲಿಲ್ಲ. ತಡ ಮಾಡಲಿಲ್ಲ ದೇವಯಾನಿ. ತಂದೆಯ ಬಳಿಗೋಡಿ ಕಚನಿಗಾಗಿ ಪರಿತಪಿಸಿದಳು. ಇನ್ನು ಶುಕ್ರಾಚಾರ್ಯರು ಇಡೀ ಕಾಡನ್ನೇ ಕಚನಿಗಾಗಿ ಶೋಧಿಸಿದರು. ಆದರೆ ಅಲ್ಲಿ ಕಚನ ಸುಳಿವಿಲ್ಲ. ಮೃತ್ಯು ಸಂಜೀವಿನಿ ವಿದ್ಯೆಯನ್ನು ಕಲಿಯಬೇಕೆಂಬ ಕಚನ ಕನಸು ಕನಸಾಯಿತೆ ಮತ್ತು ದೇವಯಾನಿಯ ಪ್ರೀತಿ ಫಲಿಸಿತೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ಶುಭ ದಿನ.